ನಮಸ್ಕಾರ, ನಾನು ಶ್ರೀನಿವಾಸ ಮೂರ್ತಿ ಅಂತೇಳಿ, ಮೂಲತಃ ಕೃಷಿಕ. ನಾನು ಈ noni ಅಂತ ಹೇಳುವ ಒಂದು ವಿಶೇಷವಾದ ಬೆಳೆಯನ್ನು ಬೆಳೆದಿರೋದ್ರಿಂದ ಇವತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನ ಕೃಷಿ ಬೆಳಕಿಗೆ ಬಂದಿದೆ. noni ಅಂದರೆ ಏನು? ಆ್ಯಕ್ಚುಲಿ ಇದು ಒಂದು ಭಾರತದ ಸಮುದ್ರ ತೀರದಲ್ಲಿ ಕಾಡಲ್ಲಿ ತಂತಾನೆ ಸಿಕ್ಕುವಂಥ ಕಾಡು ಸಸ್ಯ. ಇದನ್ನು ಕೃಷಿ ರೂಪಕ್ಕೆ ತಂದು ಇವತ್ತು ಸುಮಾರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ, 100 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಶಿವಮೊಗ್ಗದ ಆಸುಪಾಸು ರೈತರ ಜೊತೆಗೆ ಸೇರಿ ನಾನು ಈ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಈ ಕೃಷಿಯಿಂದ ಇವತ್ತು ಹತ್ತಾರು ಪ್ರಾಡಕ್ಟ್ಗಳು ನಮ್ಮ ಸಂಸ್ಥೆ ವ್ಯಾಲ್ಯೂ ಪ್ರಾಡಕ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಅದರಲ್ಲಿ ಡೆವಲಪ್ ಆಗಿದೆ. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಮನ್ನಣೆ ಸಿಕ್ಕಿದೆ. ಈ noni ಅಂತ ಹೇಳಲಿಕ್ಕೆ ಭಾರತದಲ್ಲೇ ಮೊದಲನೇ ದಾಖಲೆ ಇರುವಂಥದ್ದು. ಸುಶ್ರುತ ಸಂಹಿತೆಯಲ್ಲಿ ಇದಕ್ಕೆ ಆಯುಷ್ ಫಲ, ಆಯಸ್ಸನ್ನು ವೃದ್ಧಿಸುವಂಥದ್ದು ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಸುಮಾರು 2006ರಲ್ಲಿ ಭಾರತ ಸರ್ಕಾರದಿಂದ ಅಂಡಮಾನ್ ಪೋರ್ಟ್ ಬ್ಲೇರಲ್ಲಿ ಇದು noni research foundation ಅಂತ ಒಂದು ಸಂಸ್ಥೆ ಇದೆ. ಅಬ್ದುಲ್ ಕಲಾಂಜಿ ಅವರು ನಮ್ಮ ರಾಷ್ಟ್ರಪತಿ ಆದಾಗ ಈ ಬಗ್ಗೆ ಉಲ್ಲೇಖ ಮಾಡಿದ್ರು, ಕೆಲವು ಚಾನೆಲ್ಗಳಲ್ಲಿ ಬಂದಿತ್ತು. ಅದಲ್ಲದೆ ಈಗ 8ನೇ ಕ್ಲಾಸ್ ಸೆಂಟ್ರಲ್ ಸಿಲೆಬಸ್ಸಲ್ಲಿ ಈ ಹಣ್ಣಿನ ಬಗ್ಗೆ ಅತಿ ಹೆಚ್ಚು ಪೋಷಕಾಂಶ ಇರೋ ಹಣ್ಣು ಅಂತೇಳಿ ಇದನ್ನು ಗುರುತಿಸಿದ್ದಾರೆ. ಇದು ಆಯುಷ್ ಫಲ, ಆಯಸ್ಸನ್ನು ಇನ್ಕ್ರೀಸ್ ಮಾಡುತ್ತೆ ಅಂತ ಯಾಕೆ ಆಗ ಹೇಳಿದ್ರಂದ್ರೆ, ಈಗ ಇದರ ಬಗ್ಗೆ ಪಾಶ್ಚಾತ್ಯ ದೇಶಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಸಂಶೋಧನೆಗಳಾಗಿದ್ದು ಅತಿ ಹೆಚ್ಚು ಪೋಷಕಾಂಶ ಇರೋ ಹಣ್ಣು ಅಂತೇಳಿ ರಿಸರ್ಚ್ ಆಗಿದೆ. ಈ ಹಣ್ಣನ್ನು ನಿತ್ಯ ಸೇವನೆ ಮಾಡೋದ್ರಿಂದ ಈ ಹಣ್ಣಿನ ರಸನ್ನ ನಾವು ಕಾಯಿಲೆ ಬಾರದೇ ಇರೋ ಹಾಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಮೂಲತಃ ಅಡಿಕೆ ಕೃಷಿಯಿಂದ ಈ ಕೃಷಿಗೆ ಬರಲಿಕ್ಕೆ ಕಾರಣ 2003-04ರಲ್ಲಿ ನನ್ನ ಆರೋಗ್ಯ ಕೆಟ್ಟಿದ್ದು. ಎಷ್ಟು ಮಟ್ಟಿಗೆ ಆಗಿತ್ತು ಅಂದರೆ ಎದ್ದೇಳಕ್ಕೂ ಆಗದೆ ಅಂಬೆಗಾಲೆಕ್ಕುವಂಥ ಸ್ಥಿತಿಯಲ್ಲಿದ್ದೆ. ಆಗ ಇದರಿಂದ ಯಾವಾಗ ನನಗೆ ಆರೋಗ್ಯ ಸಿಕ್ತು, ನನ್ನ ತೋಟದಲ್ಲಿ ಮೊದಲು ಕೃಷಿ ಮಾಡಿದೆ. ಇದರ ಒಂದು ಉತ್ಪನ್ನವನ್ನು ಮಾಡಿ ರೋಗ ಇರೋರಿಗೆ ಕೊಟ್ಟಾಗ ಒಳ್ಳೆ ಪ್ರತಿಕ್ರಿಯೆ ಬಂದಿದ್ದರಿಂದ ಕೃಷಿ ವಿಸ್ತರಣೆ ಮಾಡ್ತಾ ಬಂದೆ. ಇವತ್ತು 100 ಎಕರೆಗೂ ಹೆಚ್ಚು ಈ ಹಣ್ಣಿನ ಕೃಷಿಯಾಗಿದೆ. ಈ ಹಣ್ಣಲ್ಲಿ ಇದರ ಎಲೆ, ನಾರು, ಬೇರು, ಕಾಂಡ ಪ್ರತಿಯೊಂದು ಔಷಧಿ ಅಂಶ ಇದ್ದರೂ ಕೂಡ ಹಣ್ಣಲ್ಲಿ ಜಾಸ್ತಿ ಇರೋದ್ರಿಂದ ಪ್ರಪಂಚದ ಎಲ್ಲ ದೇಶದಲ್ಲೂ ಕೂಡ ಈ ಹಣ್ಣನ್ನು ಔಷಧಿಗೆ ಬಳಸ್ತಾರೆ. ನಮ್ಮ ಕಂಪ್ನಿಯಲ್ಲೂ ಕೂಡ ಈ ಹಣ್ಣಿನ ಒಂದು ಸಾರದಲ್ಲಿ ಔಷಧಿಯನ್ನು ತಯಾರು ಮಾಡ್ತಾ ಇದ್ದೇವೆ. ಇವತ್ತು ಲಕ್ಷಾಂತರ ಜನರ ಆರೋಗ್ಯಕ್ಕೆ ಕಾರಣ ಆಗಿದೆ. ಸಾವಿರಾರು ಜನರಿಗೆ ಉದ್ಯೋಗ ಸೃಷ್ಟಿಗೆ ನಮ್ಮ ಸಂಸ್ಥೆ ಕಾರಣ ಆಗಿದೆ. ಸಾಕಷ್ಟು ಜನ ಕೃಷಿಕರಿಗೂ ಕೂಡ ಇದರ ಉಪಯೋಗ ಆಗಿದೆ. ಬಹಳ ಸಂತೋಷ ಆಗ್ತಾ ಇದೆ ಈ ಕೃಷಿ ಮಾಡ್ತಾ ಇರೋದಕ್ಕೆ. ಈ noni ಕೃಷಿ ಮಾಡಲಿಕ್ಕಾದ್ರೆ ಮೊದಲು ಜಾಗನ ಹಸನು ಮಾಡ್ಕೊಳ್ಳೋದ್ರ ಜೊತೆಗೆ ನಾವು 12 ಅಡಿ 12 ಅಡಿ ಸ್ಪೇಸಿಂಗಲ್ಲಿ ಇದನ್ನು ನೆಡಬೇಕಾಗತ್ತೆ. ಒಂದೂವರೆ ಒಂದೂವರೆ ಆಳದಲ್ಲಿ ಗುಂಡಿ ತೋಡಿ ಸಾವಯವ ಗೊಬ್ಬರಗಳನ್ನು ತುಂಬಿ ಮುಂಗಾರಲ್ಲಿ ಈ ಗಿಡ ನಾಟಿ ಮಾಡೋದ್ರಿಂದ ಸಮೃದ್ಧಿಯಾಗಿ ಈ ಗಿಡ ಬೆಳವಣಿಗೆಗೆ ಬರುತ್ತೆ. ನಾಟಿ ಮಾಡಿದ 3 ತಿಂಗಳಲ್ಲೇ ಇದರ ಹಣ್ಣು ಪ್ರಾರಂಭ ಆಗುತ್ತೆ. ಆದರೆ 1 ವರ್ಷದವರೆಗೆ ಇದರ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿ ಬರಬೇಕು ಅಂತ ಹೇಳಿ, ಇನ್ನೊಂದು ಆ ಹಣ್ಣಲ್ಲಿ ಔಷಧಿ ಅಂಶ ಇರೋದಿಲ್ಲ ಅನ್ನೋ ಕಾರಣಕ್ಕೆ 1 ವರ್ಷದವರೆಗೆ ಈ ಹಣ್ಣನ್ನು ಕಿತ್ತು ಹಾಕಬೇಕಾಗತ್ತೆ. 3 ವರ್ಷದಿಂದ ಗರಿಷ್ಠ ಬೆಲೆ ಬರುತ್ತೆ. ಸುಮಾರು ಇದು ನೂರಾರು ವರ್ಷ ಬೆಳೆ ಬಾಳುತ್ತೆ, ಸಸ್ಯ ಬಾಳುತ್ತೆ ಅನ್ನೋದು ಕೆಲವು ಉಲ್ಲೇಖದಲ್ಲಿ ನಮಗೆ ಸಿಕ್ಕಿದೆ.
ಕಾಡು ಮರ ಆಗಿದ್ದರಿಂದ ಯಾವುದೇ ರೋಗ ಇದುವರೆಗೆ ಕಂಡು ಬಂದಿಲ್ಲ. ನಾನು 1 ಎಕರೆಯಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು ಬೇರೆ ರೈತರನ್ನು ಉಪಯೋಗಿಸ್ಕೊಂಡು 100 ಎಕರೆಗೆ ಏನು ತಲುಪಿದ್ರೂ ಸಹ ಇದರ ಬೆಳೆ ಬೆಳೆಯೋದರ ಬಗ್ಗೆ ಇವತ್ತು ಪ್ರಪಂಚದಲ್ಲಿ ಸಾವಿರಾರು ಸಂಶೋಧನೆಗಳು noni ಬಗ್ಗೆ ಕಾಣ್ತಾ ಇದೆ. ಆದರೆ ಒಬ್ಬ ರೈತ ಹೇಗೆ ಬೆಳೆ ಬೆಳಿಬೇಕು ಅಂತಾಗಲಿ, ಈ ಮೆನ್ಯೂರ್ ಮ್ಯಾನೇಜ್ಮೆಂಟ್, ಗೊಬ್ಬರನ ನಿರ್ವಹಣೆ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಜೊತೆಗೆ ಒಪ್ಪಂದ ಮಾಡಿಕೊಂಡು ನನ್ನ ಈ 3 ಎಕರೆ ತೋಟದಲ್ಲಿ ಈ ಸಂಶೋಧನೆ ಆಗ್ತಾ ಇದೆ ಅನ್ನೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇದಕ್ಕೆ ಮೊದಲನೇ ವೈಸ್ ಚಾನ್ಸಲರ್ ಆದ ಡಾಕ್ಟರ್ MK Nayak ಅವರು, ಈಗಿನ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಜಗದೀಶ್ ಅವರು, ಅವರ ತಂಡ ಡಾಕ್ಟರ್ ತಿಪ್ಪೇಸ್ವಾಮಿಯವರು, ಇವರೆಲ್ಲರ ಒಂದು ಸಹಕಾರ ಈ ಬೆಳೆ ಬೆಳೀಲಿಕ್ಕೆ ನನಗೆ ಬಹಳ ಸಿಗ್ತಾ ಇದೆ. ಹಾಗೆ ವೈಜ್ಞಾನಿಕವಾದ ಕೃಷಿ ಕೂಡ ಇಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಇದು ವರ್ಷಕ್ಕೆ 8 ಬೆಳೆ ಕೊಡುವಂಥ ಬಹಳ ಅದ್ಭುತವಾದ ನಮ್ಮ ಕೃಷಿ ಸಸ್ಯ ಇದು. ಇದು ಪ್ರತಿ 45 ದಿವಸಕ್ಕೆ ಒಮ್ಮೆ ಕೊಯ್ಲು ಮಾಡಬೇಕು. ಇದರ ವಿಶೇಷ ಏನಂದರೆ, ಒಂದು ನೋಡಲ್ಲಿ ಎಲೆ, ಒಂದರಲ್ಲಿ ಕಾಯಿ, ಒಂದರಲ್ಲಿ ಎಲೆ, ಒಂದರಲ್ಲಿ ಕಾಯಿ, ಹೀಗೆ ವರ್ಷ ಇಡೀ ಹಣ್ಣು ಕೊಡುವಂಥದ್ದು. ನಮಗೆ ಭಾಳ ವಿಶೇಷವಾಗಿ ಕಾಣುವಂಥದ್ದು ವರ್ಷ ಇಡೀ ಹಸಿರಿರೋ ಗಿಡ, ವರ್ಷ ಇಡೀ ಹಣ್ಣು ಕೊಡೋ ಗಿಡ. ನಾವು ಪ್ರಕೃತಿಯಲ್ಲಿ ಎಲ್ಲವೂ ಹೂವಾದ ಮೇಲೆ ಕಾಯಿ ನೋಡಿದ್ರೆ ಇದು ಕಾಯಿ ದೊಡ್ಡ ಆಗೋವರೆಗೂ ಈ ಥರ ತಲೆ ಮೇಲೆ ಹೂಗಳು ಇರೋದನ್ನು ನಾವು ನೋಡ್ಬೋದು. ಈ ಹೂವನ್ನು ಜೇನು ಭಾಳ ಇಷ್ಟಪಟ್ಟು ಈ ಗಿಡಕ್ಕೆ ಬರುತ್ತೆ. ಜೇನು ಸಾಕಾಣಿಕೆ ಕೂಡ ಇದ್ರ ಜೊತೆಗೆ ಒಂದು ಚಿಕ್ಕ ಮಟ್ಟದಲ್ಲಿ ಮಾಡಿದ್ದೇನೆ ನಾನು. ಇದು ನೀರು ವಾರಕ್ಕೊಮ್ಮೆ ಕೊಡಬೇಕಾಗತ್ತೆ. ಅಂದರೆ ಜಾಸ್ತಿ ಬಿಸಿಲಿರುವಾಗ ಈ 3 ದಿವಸಕ್ಕೊಮ್ಮೆ ನೀರು ಬೇಕಾಗುತ್ತೆ. ಭಾಳ ನೀರು ಕೇಳುವಂಥ ಬೆಳೆ ಅಲ್ಲ, ಬಟ್ ನೀರಿನ ಅವಶ್ಯಕತೆ ಇದೆ. ಮುಂಗಾರಲ್ಲಿ ಒಮ್ಮೆ ಇದಕ್ಕೆ ಸಾವಯವ ಗೊಬ್ಬರನ ಕೊಡಬೇಕಾಗುತ್ತೆ. ನಾವು ಜಾಸ್ತಿ ಫಲನ ನಾವು ಆಪೇಕ್ಷೆ ಮಾಡೋದ್ರಿಂದ ಕಾಡಲ್ಲಿರುವಾಗ ಅದು ಏನೂ ಕೇಳದೇ ಇರೋಂಥ ವಿಶೇಷವಾದ ಸಸ್ಯ ಇದು. ಸುಮಾರು 25-30 ಅಡಿ ಎತ್ತರಕ್ಕೆ ಬೆಳೆಯೋ ಗಿಡ ಆದರೂ ನಾವು ಟಾಪ್ ಮಾಡಿದ್ದೇವೆ. ಅಂದರೆ ನಮಗೆ ಹಣ್ಣು ಕೊಯ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಸುಮಾರು ಒಂದು 12 ಅಡಿ 11 ಅಡಿಗೆ ನಾವು ಕಟ್ ಮಾಡಿದ್ದೀವಿ. ಇದರಲ್ಲಿ ವರ್ಷ ಇಡೀ ಈ ರೀತಿಯ ಹಣ್ಣು ಕೊಡುತ್ತೆ. ಈ ಹಣ್ಣು ಈ ವೈಟ್ ಕಲರಿಗೆ ಬಂದಾಗ, ದಟ್ಟ ಹಸಿರಿನಿಂದ ವೈಟ್ ಕಲರಿಗೆ ಬಂದಾಗ ನಾವು ಕೀಳಬೇಕಾಗತ್ತೆ. ಕಿತ್ತು ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊಳ್ಬೇಕಾಗುತ್ತೆ -18 ಡಿಗ್ರಿಯಲ್ಲಿ. ಇದು ಪ್ರತಿ 45 ದಿವಸಕ್ಕೆ ಒಮ್ಮೆ ಕೊಯ್ಲು. 3 ವರ್ಷದ ನಂತರ ಸರಾಸರಿ ನನ್ನ ತೋಟದಲ್ಲಿ ಯೂನಿವರ್ಸಿಟಿಯವರ ಲೆಕ್ಕದ ಪ್ರಕಾರ 22 kg ಗರಿಷ್ಠ ಸಿಕ್ಕಿದೆ. ಹಾಗಂತೇಳಿ ಆವರೇಜ್ ಅದು ತಗೊಳ್ಳಿಕ್ಕಾಗಲ್ಲ, ಒಂದು 5 kg average ಪ್ರತಿ ಸಸ್ಯಕ್ಕೂ ಸಿಗತ್ತೆ. ಈ noni ಆರೋಗ್ಯಕ್ಕೆ ಇಷ್ಟೊಂದು ಉಪಯೋಗ ಆಗಿರೋದು ಪ್ರತಿ ಮನೆಯಲ್ಲೂ ಗೊತ್ತಾದರೆ, ಯಾಕೆಂದರೆ ರೋಗ ಬರದೇ ಹಾಗೆ ನೋಡ್ಕೊಳ್ಳುವಂಥದ್ದು ಮನುಷ್ಯನ ಮೊದಲನೇ ಅವಶ್ಯಕತೆ ಇರುವಂಥದ್ದು. ರೋಗ ಬಂದ ಮೇಲೆ ಔಷಧಿ ಮಾಡೋದಕ್ಕಿಂತ ಅದನ್ನು ತಿಳ್ಕೊಂಡು ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ಈ noni ಬಳಸುವಾಗ ಆದರೆ ಸಾಕಷ್ಟು ಜನ ರೈತರಿಗೆ ಅನುಕೂಲ ಆಗುತ್ತೆ. ಸಾಕಷ್ಟು ಕೃಷಿ ವಿಸ್ತಾರನೂ ನಾವು ಮಾಡಬೇಕಾಗತ್ತೆ. ಇದರ ಮಹತ್ವ ಪ್ರತಿ ಮನೆಗೂ ಗೊತ್ತಾಗಬೇಕು. ಯಾಕಂದರೆ ಇದರಲ್ಲಿ ನಮ್ಮ ಸೆಲ್ಸ್ ಫಂಕ್ಷನ್ ಪ್ರಾಪರ್ ಆಗುವಂತೆ ಮಾಡೋಂಥ ಜೆರೋನಿನ್ ಅಂತ ಒಂದು ಒಳ್ಳೆ ಪೋಷಕಾಂಶ ಇದರಲ್ಲಿ ಇರೋದ್ರಿಂದ ಯಾರು noni ತಗೊಳ್ತಾರೆ ಮೊದಲನೇ ತಿಂಗಳಲ್ಲಿ ಅವರಿಗೆ ಗೊತ್ತಾಗುವಂಥದ್ದು ಹಸಿವೆ ಚೆನ್ನಾಗಾಗುತ್ತೆ, ಮೋಷನ್ ನಾರ್ಮಲ್ ಆಗುತ್ತೆ, ಗಾಢ ನಿದ್ದೆ ಬರುತ್ತೆ, ಬೆಳಿಗ್ಗೆ ಒಂದು ಎನರ್ಜಿ ಜಾಸ್ತಿ ಇರೋದನ್ನು ನೋಡ್ಕೋಬಹುದು. ಹಾಗಾಗಿ ವರ್ಡ್ ಆಫ್ ಮೌತಲ್ಲೇ ನಮ್ಮ ಪ್ರಾಡಕ್ಟ್ ಮಾರ್ಕೆಟ್ ಆಗಿರುವಂಥದ್ದು.
ಜೊತೆಗೆ ಈಗ ಆ್ಯಡ್ ಮೂಲಕನೂ ಆಗ್ತಾ ಇದೆ. ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲಿ ಇದು ಬೆಳೀತಾ ಇದೆ ಅಂದರೆ ಗ್ರಾಹಕರಿಗೆ ಸಿಕ್ಕಿರೋ ಸಂತೋಷದಿಂದ ಕಂಪನಿ ಅಭಿವೃದ್ಧಿ ಆಗಿದೆ. ಕಾಯಿಲೆ ಬಂದ ಮೇಲೆ ಔಷಧಿ ಮಾಡೋದಕ್ಕಿಂತ ಕಾಯಿಲೆ ಬಾರದ ಹಾಗೆ ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಈ noni ಹಣ್ಣು ಬಹಳ ಸಹಕಾರಿಯಾಗುತ್ತೆ. ನನ್ನಲ್ಲಿಂದ ಪ್ರಾರಂಭ ಆಗಿದ್ದು ಇವತ್ತು ಲಕ್ಷಾಂತರ ಜನರ ಒಂದು ಆರೋಗ್ಯಕ್ಕೆ ಇದು ಕಾರಣ ಆಗಿರುವಂಥ ವಿಶೇಷವಾದ ಹಣ್ಣು. ಮನೆ ಮನೆಯಲ್ಲೂ ಇದು ಪರಿಚಯ ಆದರೆ ಕೃಷಿ ಕ್ಷೇತ್ರ ತಂತಾನೇ ವಿಸ್ತಾರ ಆಗುತ್ತೆ. noni ಯಾವುದೇ ಭೂಪ್ರದೇಶದಲ್ಲಿ ಭಾಳ ಸುಲಭವಾಗಿ ಬೆಳೆ ತೆಗಿಲಿಕ್ಕೆ ಆಗ್ತಾ ಇರುವಂಥ ಸಸ್ಯ. ಮಲೆನಾಡು ಬಿಟ್ಟು ಈಗ ಸೌತ್ ಕೆನರಾ ಬರುತ್ತೆ, ಬಯಲುಸೀಮೆಯಲ್ಲಿ ಎಲ್ಲ ಕಡೆ ಬರುತ್ತೆ, ಎಲ್ಲ ಜಾಗದಲ್ಲೂ ಬರುತ್ತೆ. ಇಲ್ಲಿ ಸಮಸ್ಯೆ ಇರೋದು ಏನಂದರೆ, ಯಾವುದೇ ಕೃಷಿ ಇವತ್ತು ಇರುವ ಲೇಬರ್ ಸಮಸ್ಯೆ ಇರ್ಬೋದು, ಗೊಬ್ಬರ ನಿರ್ವಹಣೆ ಇರ್ಬೋದು, ಗೊಬ್ಬರದ ಧಾರಣೆ ಇರ್ಬೋದು, ಇದರಲ್ಲಿ ಕೃಷಿ ಅನ್ನೋದು ಬಹಳ ಕಷ್ಟ ಆಗಿದೆ. ಹಾಗಾಗಿ ಈ ಥರ ಹೊಸ ಬೆಳೆ ಬೆಳೆಯುವಾಗ ಒಂದು ಕಂಪನಿಯ ಜೊತೆಗೆ ಒಪ್ಪಂದ ಮಾಡಿಕೊಂಡು ಬೆಳಿಬೇಕಾಗತ್ತೆ. ಯಾಕಂದರೆ ಬೃಹತ್ ಪ್ರಮಾಣದಲ್ಲಿ ಬೆಳೆ ಬರೋದ್ರಿಂದ ತಗೊಳ್ಳೋರು ಯಾರು ಅನ್ನೋದು ಮೊದಲನೇ ಪ್ರಶ್ನೆ ಬರುತ್ತೆ. ಈಗ ಸಾಕಷ್ಟು ಕಂಪನಿಗಳು ಹುಟ್ಟುಕೊಂಡಿದ್ರು ಕೂಡ noni ಹಣ್ಣನ್ನು ತಗೊಂಡು ನಮ್ಮ ಹಾಗೆ ಸಂಸ್ಕರಣೆ ಮಾಡೋಂಥ ಕಂಪನಿಗಳಿಲ್ಲ. ಹಾಗಾಗಿ ಕೃಷಿಕರು ಕಂಪನಿ ಜೊತೆಗೆ ಒಪ್ಪಂದ ಮಾಡಿಕೊಂಡು ಬೆಳಿಬೇಕಾಗತ್ತೆ. ಆ ಭರವಸೆ ಇದ್ದಾಗ ಬೆಳಿಬೋದು. ಎಲ್ಲಿಯೂ ಕೂಡ ಬರೋಂಥ ಬೆಳೆ ಒಳ್ಳೆ ಆದಾಯ ಇರುವಂಥ ಬೆಳೆ. ನನ್ನ ವೈಯಕ್ತಿಕವಾಗಿ ನಮ್ಮ ಕಂಪನಿದು ಏನಾಗಿದೆ ಅಂದರೆ 100 ಎಕರೆಗೆ ನಿಲ್ಲಿಸ್ಕೊಂಡಿದ್ದೀವಿ. ಕಾರಣ ಏನಂದರೆ ವರ್ಷಕ್ಕೆ 8 ಕ್ರಾಪ್ ಬರೋದ್ರಿಂದ ಮಾರ್ಕೆಟ್ ಏರಿದ ಹಾಗೆ ಕೃಷಿ ಪ್ರದೇಶ ವಿಸ್ತರಣೆ ಮಾಡ್ಕೊಳ್ತಾ ಇದ್ದೇವೆ. ನಾವು ಹಣ್ಣು ಮಾರಾಟ ಅಥವಾ ಬೇರೆ ಯಾವುದೇ ಇದರಲ್ಲಿ ಇಲ್ಲದೆ ಇರೋದ್ರಿಂದ ನಮಗೆ ಸೀಮಿತವಾಗಿ ಬೇಕಾದಂಥ ಬೆಳೆಗಾರರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲ ರೈತರಿಗೂ ಗಿಡ ಕೊಟ್ಟು ಬೆಳೆಸಲಿಕ್ಕೆ ನಮ್ಮ ಕಂಪನಿಯಿಂದ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ನೋಡಿಕೊಂಡು ರೈತರು ಬೆಳಿಬೇಕಾಗುತ್ತೆ. ಈ noni ಗಿಡ ವರ್ಷ ಇಡೀ ಫಲ ಕೊಡೋದೇ ಆದರೂ ಕೂಡ ಮಳೆಗಾಲದಲ್ಲಿ ಅತಿ ಹೆಚ್ಚು ಕೊಡುತ್ತೆ. ಈ ಚಳಿಗಾಲ 1-2 ತಿಂಗಳು, ನವೆಂಬರ್, ಡಿಸೆಂಬರ್, ಜನವರಿ 15ರವರೆಗೆ ಸ್ವಲ್ಪ ಕಡಿಮೆ ಬೆಳೆ ಇರೋಂಥದ್ದು ಗಿಡ. ವರ್ಷ ಇಡೀ ಹಣ್ಣು ಕೊಟ್ಟರು ಕೂಡ ಈ ಸಮಯದಲ್ಲಿ ಬೆಳೆ ಕಡಿಮೆ ಇರುತ್ತೆ. ನಮಗೆ ಈ noni ಬೆಳೆ ಬೆಳಿಲಿಕ್ಕೆ ಯಾವುದೇ ಬೇರೆ ರೀತಿಯ ಬೇಸಾಯದ ಅವಶ್ಯಕತೆ ಇಲ್ಲ. ನಾವು ಮುಂಗಾರಲ್ಲೊಮ್ಮೆ ಕೊಟ್ಟಿಗೆ ಗೊಬ್ಬರ ಅಥವಾ ನಾವು ಈಗ ನಾವೇ ವಿಶೇಷವಾದ ಗೊಬ್ಬರ ಮಾಡ್ಕೊಳ್ತಾ ಇದ್ದೇವೆ. ಆ ಗೊಬ್ಬರನ ಹಾಕಿಬಿಟ್ಟು ಸ್ವಲ್ಪ ಅಲ್ಲಿದ್ದಿದ್ದೇ ಮಣ್ಣು ಮುಚ್ಚಿ ಅದರದ್ದೇ ಕಸ ಮುಚ್ಚಿಟ್ಟರೆ ಸಾಕಾಗುತ್ತೆ, ಬೇರೆ ಏನೂ ಅವಶ್ಯಕತೆ ಇರೋದಿಲ್ಲ. ಹಾಗೆ 3 ವರ್ಷ ಈ noni ಗಿಡ ದೊಡ್ಡ ಆಗೋವರೆಗೆ ಅಂತರ ಬೆಳೆಯಾಗಿ ಏನಾದರೂ ಬೆಳ್ಕೊಳ್ಬೋದು. ಬಟ್ ಇದು 12 ಅಡಿ ಸ್ಪೇಸಿಂಗ್ ಹಾಕಿದ್ರೂ ಕೂಡ ಈಗ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಎಲ್ಲೋ ಒಂದಕ್ಕೊಂದು ತಾಂದ್ರೆ ಮಧ್ಯೆ ಏರಿಯೇಷನ್ಗೆ ಇಷ್ಟು ಜಾಗ ಬೇಕಾಗೇ ಆಗುತ್ತೆ. ಹಾಗಾಗಿ 3 ವರ್ಷದವರೆಗೆ ಅಂತರ ಬೆಳೆ ಏನಾದರೂ ಬೆಳ್ಕೊಳ್ಬೋದು. ಈ noni ಹಣ್ಣು ಬಹಳ ವಿಶೇಷವಾದ ವಿಶಿಷ್ಟವಾದ ಹಣ್ಣು. ಇದನ್ನು ಸಂಜೀವಿನಿ ಅಂತ ಕರೆದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದರೆ ನಾವು ವಿಜ್ಞಾನದ ಪ್ರಕಾರ ನಮ್ಮ ಎತ್ತರಕ್ಕೆ ಸರಿಯಾಗಿ, ವಯಸ್ಸಿಗೆ ಸರಿಯಾಗಿ ಆರೋಗ್ಯದಲ್ಲಿ ಇರಬೇಕಾದ್ರೆ ಸುಮಾರು 200ಕ್ಕೂ ಹೆಚ್ಚು ಪೋಷಕಾಂಶ ಕೆಲಸ ಮಾಡಬೇಕಂತೆ. ಅದರಲ್ಲಿ ನಮ್ಮ ದೇಹಕ್ಕೆ ಬೇಕೇ ಆಗಿರುವ 164ಕ್ಕೂ ಹೆಚ್ಚು ಪೋಷಕಾಂಶ ಇರುವ ಏಕೈಕ ಹಣ್ಣು ಅಂತ ಪ್ರಪಂಚದಲ್ಲಿ ಇದ್ರ ಬಗ್ಗೆ ಸಂಶೋಧನೆ ಆಗಿದೆ. ಹಾಗೆ ನಮ್ಮ ದೇಹಕ್ಕೆ ಅವಶ್ಯಕತೆ ಇರುವ 10 ಅಮೈನೋ ಆಸಿಡ್ಡಲ್ಲಿ ಇದರಲ್ಲಿ 9 ಈ ಹಣ್ಣಲ್ಲಿ ಇದೆ ಅಂತ ಗುರುತಿಸಿದ್ದಾರೆ. ಹಾಗಾಗಿ ಈ ಹಣ್ಣಿನ ರಸ ಸೇವನೆ ಯಾರು ಮಾಡ್ತಾರೆ ಮೊದಲನೇ ತಿಂಗಳಲ್ಲೇ ಅವರಿಗೆ ಹಸಿವೆ, ನಿದ್ದೆ, ಒಂದು ಎನರ್ಜಿ ಲೆವೆಲ್ ಜಾಸ್ತಿ ಇರುವಂಥದ್ದು, ಮೋಷನ್ ನಾರ್ಮಲ್ ಆಗುವಂಥದ್ದು, ಈ ರೀತಿಯ ಡಿಫ್ರೆನ್ಸನ್ನು ನಾವು ಕಾಣ್ಬೋದು. ಅಂದರೆ ಆ ಪೋಷಕಾಂಶಗಳು ಅಷ್ಟು ಸಿಕ್ಕಿದಾಗ ನಾವು ನಮ್ಮ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ, ಕಾಯಿಲೆಯಿಂದ ದೂರ ಇರಲಿಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನು ನೇರವಾಗಿ ಉಪಯೋಗಿಸ್ಲಿಕ್ಕೆ ಆಗಲ್ಲ, ಸಂಸ್ಕರಣೆ ಆದಮೇಲೆ ಉಪಯೋಗಿಸ್ಬೇಕು. ಕಾರಣ ಏನಂತ ಹೇಳಿದ್ರೆ ಅತಿ ಕೆಟ್ಟ ರುಚಿ ಇರುವಂಥದ್ದು, ಅತಿ ಕೆಟ್ಟ ವಾಸನೆ ಇರುವಂಥದ್ದು. ಇದನ್ನು ಕೆಲವು ದೇಶದಲ್ಲಿ ಡೆಡ್ ಮ್ಯಾನ್ ಟ್ರೀ ಎಂದಿದ್ದಾರೆ, ಕೆಲವು ಕಡೆ ಇದನ್ನು ವಾಮಿಟಿಂಗ್ ಟ್ರೀ ಎಂದಿದ್ದಾರೆ. ಅಂದರೆ ಅಷ್ಟು ಕಷ್ಟದಲ್ಲಿದೆ. ಸಂಸ್ಕರಣೆ ಆದಮೇಲೆ ಔಷಧಿ ರೀತಿಯಲ್ಲಿ ಇದನ್ನು ಬಳಸ್ಬೋದು. ನಾವು ಅದನ್ನು ಮಾಸ್ಕಿಂಗ್ ಟೆಕ್ನಾಲಜಿ ಅಂತೇಳಿ ಬಹುಶಃ ನಮ್ಮದೊಂದೇ ಆ ಟೆಕ್ನಾಲಜಿ ಇರಬೇಕು. ಪ್ರಪಂಚದಲ್ಲಿ ಸಾಕಷ್ಟು ಕಂಪನಿಗಳು ಇದರಲ್ಲಿ ಒಂದು ಟೆಕ್ನಾಲಜಿ ಮೂಲಕ ಇದರ ವಾಸನೆ ಮತ್ತು ಕಹಿನ ಹೊರಗಡೆ ತೆಗಿತಾರೆ. ಅಂದರೆ ಅದ್ರ ಜೊತೆಗೆ ಸಾಕಷ್ಟು ಪೋಷಕಾಂಶಗಳು ಹೊರಗಡೆ ಹೋಗುತ್ತೆ. ನಾವು ಮಾಸ್ಕಿಂಗ್ ಟೆಕ್ನಾಲಜಿ, ಈಗ ಹಾಗಲಕಾಯಲ್ಲಿ ಅಡುಗೆ ಹೇಗೆ ರುಚಿ ಮಾಡ್ಬೋದು, ಹಾಗೆ ಮಾಸ್ಕಿಂಗ್ ಟೆಕ್ನಾಲಜಿಯಲ್ಲಿ ಇದರ ಔಷಧಿ ತಯಾರು ಮಾಡಿರೋದ್ರಿಂದ ಬಹುಶಃ ನಮ್ಮ ಔಷಧಿ ಇಷ್ಟೊಂದು ಅಮೃತ್ noni ಪ್ರಸಿದ್ಧಿ ಆಗಲಿಕ್ಕೆ ಅದು ಮುಖ್ಯ ಕಾರಣ ಅಂತ ತಿಳ್ಕೊಂಡಿದ್ದೇನೆ. ಜೊತೆಗೆ ನಾವು ಏನೇ ಒಳ್ಳೆ ಆಹಾರ ತಗೊಂಡ್ರೂ ಕೂಡ ಅದು ಪ್ರಾಪರ್ ಅಬ್ಸಾರ್ಪ್ಷನ್ ಜೀವಕೋಶ ಮಟ್ಟದಲ್ಲಿ ಆಗಬೇಕಂತಾದರೆ ಅದರಲ್ಲಿ ಜೆರೋನಿನ್ ಅನ್ನುವ ಒಂದು ಮಾಲಿಕ್ಯೂಲ್ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಆ ಜೆರೋನಿನನ್ನು ಕೃತಕವಾಗಿ ಮಾಡಬೇಕು ಅಂತ ಸಾಕಷ್ಟು ದೇಶದಲ್ಲಿ ಸಂಶೋಧನೆ ಆಗ್ತಾ ಇದೆ. ಅಂದರೆ ಒಂದು ಇಂಜೆಕ್ಷನ್ನು ಕ್ಯಾಪ್ಸುಲ್ ಮೂಲಕ ಕೊಟ್ಟರೆ ಅವನಿಗೆ ಆರೋಗ್ಯ, ತಾಕತ್ತು ಎಲ್ಲ ಇರೋ ಹಾಗೆ ನೋಡ್ಕೋಬೋದು ಅಂತ ವಿಜ್ಞಾನಿಗಳ ಕಲ್ಪನೆ. ಆ ಕೃತಕವಾಗಿ ಕೊಡೋಕ್ಕಾಗಿಲ್ಲ, ಮಾಡೋಕ್ಕಾಗಿಲ್ಲ. ಪೈನಾಪಲಲ್ಲಿ ಇದೆ ಎಂದಿದ್ದಾರೆ, ಅದೆಷ್ಟೋ ಝೀರೋಗಳ ನಂತರ ಒಂದು ನೆಗ್ಲಿಜಿಬಲ್ ಅಮೌಂಟು. ಈ ನೋನಿಯಲ್ಲಿ ಇರೋದೇ ಪ್ರೋಸೆರಿನಿನ್ ಅಂತ ಕರೆದಿದ್ದಾರೆ. ನಾವು ನಿಯಮಿತವಾಗಿ ನಿತ್ಯ ಇದರ ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ ಪ್ರೋಸೆರಿನೀಸ್ ಅನ್ನುವ ಎನ್ಸೈಮ್ ಜೊತೆ ಸೇರಿ ಜೆರೋನಿನ್ ಆಗುವ ಏಕೈಕ ಹಣ್ಣು ಅಂತ ಇದನ್ನು ಗುರುತಿಸಿದ್ದಾರೆ. ಹಾಗೇನೆ ಇದರಲ್ಲಿ ಒಂದು ಬಹಳ ಮುಖ್ಯವಾಗಿ ಸ್ಕಾಪಲ್ಟಿನ್ ಅಂತ ಒಂದು ಆಲ್ಕಲೈಡ್ ಇದೆ. ಅದರ ಕೆಲಸ ಏನಂದರೆ ನಮ್ಮ ಮನಸ್ಥಿತಿ ಏರುಪೇರಾಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಹಾಗಾಗಿ noni ಸೇವನೆ ಕಾಯಂ ಮಾಡೋರಿಗೆ BP ಏರುಪೇರಾಗಲ್ಲ, ಮನಸ್ಥಿತಿ ಏರುಪೇರಾಗಲ್ಲ, ಈ ಥರ ಎಲ್ಲ ಸಂಶೋಧನೆಗಳು ಹೇಳುತ್ತೆ. ಒಟ್ಟಾರೆ ಇದು ಯಾರು noni ಬಳಸ್ತಾರೆ ಅವರು ನೋವಿನಿಂದ ಅಥವಾ ಬೇರೆ ಕಾಯಿಲೆಯಿಂದ ದೂರ ಇರಲಿಕ್ಕೆ ಖಂಡಿತ ಇದು ಅವಕಾಶ ಮಾಡ್ತಾ ಇದೆ. ಇದು ಜೇನನ್ನು ಬಹಳ ಆಕರ್ಷಣೆ ಮಾಡುವಂಥ ಗಿಡ. ಇದರ ಹೂವಿನ ಟೈಮಲ್ಲಿ ರಾಶಿ ರಾಶಿ ಜೇನು ಹೊರಗಿಂದ ಕೂಡ ಬರ್ತವೆ. ನಮ್ಮಲ್ಲಿರೋ ಬಾಕ್ಸಲ್ಲಿ ಇಲ್ಲದೇ ಇರೋವಂಥದ್ದು ಹೆಜ್ಜೇನು ಇರ್ಬೋದು, ಬೇರೆ ಬೇರೆ ಜಾತಿಯ ಜೇನುಗಳು ಭಾಳ ಇಷ್ಟಪಟ್ಟು ಬರ್ತವೆ. ಇದರ ತುಪ್ಪ ಕೂಡ ವಿಶೇಷವಾದ ರುಚಿ ಇರುತ್ತೆ. ಸ್ವಲ್ಪ noni ಹಣ್ಣಿನ ಪರಿಮಳದ ಜೊತೆಗೆ ರುಚಿ ಕೂಡ ಭಿನ್ನವಾಗಿರುತ್ತೆ. ನಾವು ನಮ್ಮ ಮನೆಗೆ noni ಜೇನುತುಪ್ಪನೇ ಬಳಸ್ತೀವಿ, ಹೊರಗಡೆ ಕೊಡೋಷ್ಟು ಆಗಲ್ಲ. ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ಇದನ್ನು ಬಳಸ್ತಾರೆ, ಉಪಯೋಗಿಸ್ತಾರೆ. ನಾವು ಈ ವಿಶೇಷವಾದ noni ಬೆಳೆ ಜೊತೆಗೆ ಜೇನು ಸಾಕಾಣಿಕೆ ಕೂಡ ಸುಮಾರು ಎಕರೆಗೆ ಒಂದು 2 ಬಾಕ್ಸ್ ಆಗಿ ಇಟ್ಟಿರೋದ್ರಿಂದ ಪಾಲಿನೇಷನ್ ಸಹಜವಾಗಿ ಚೆನ್ನಾಗಿ ಆಗತ್ತೆ, ಬೆಳೆ ಜಾಸ್ತಿ ಆಗುತ್ತೆ. ಬೆಳಿಗ್ಗೆ ಮುಂಚೆ ನೋಡಿದ್ರೆ ನಮ್ಮ ತೋಟದಲ್ಲಿ ನಮ್ಮ ಬಾಕ್ಸ್ಗಳಲ್ಲಿ ಇಲ್ಲದೇ ಇರೋವಂಥದ್ದು ಲಕ್ಷಗಟ್ಟಲೆ ಬೇರೆ ಬೇರೆ ಜೇನು, ಹೆಜ್ಜೇನು ಇರ್ಬೋದು, ನಸ್ರಿ ಜೇನು ಇರ್ಬೋದು, ಈ ಥರ ಬೇರೆ ಬೇರೆ ಜೇನುಗಳು ಕೂಡ ನಮ್ಮ ಜಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ. ಭಾಳ ಇಷ್ಟಪಟ್ಟು ಇದನ್ನು ಮಕರಂದನ ಅವು ಸ್ವೀಕಾರ ಮಾಡುತ್ತೆ. ಈ ನಮ್ಮಲ್ಲಿ ಬೆಳೆ ಬರ್ತಾ ಇರೋ ಜೇನುತುಪ್ಪನೂ ಹಾಗೆ noni ಪರಿಮಳದ ಜೊತೆಗೆ ರುಚಿ ಕೂಡ ಬೇರೆ ಆಗಿರುತ್ತೆ. ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ಬಳಸ್ತಾರೆ, ಆರೋಗ್ಯಕ್ಕೂ ಖಂಡಿತ ಚೆನ್ನಾಗಿ ಆಗೇ ಆಗಿರುತ್ತೆ. ಈ ಕಾಡುಗಿಡ ಊರಿಗೆ ತಂದು ಈ ವಿಶೇಷವಾದ ಬೆಳೆನ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದಾಗ ನನಗೆ ಬಹಳ ಉತ್ತೇಜನ ಕೊಟ್ಟಂತಹ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ಇದರ ಹಿಂದಿನ ವೈಸ್ ಚಾನ್ಸಲರ್ ಆದ ಡಾಕ್ಟರ್ MK ನಾಯಕರವರು ಇರ್ಬೋದು, ಈಗಿನ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ಡಾಕ್ಟರ್ RC Jagadish ಅವರು ಇರ್ಬೋದು, ಹಾಗೆ ಈ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಹೇಮಲಾ ನಾಯಕ್ ಅವರು ಇರ್ಬೋದು, ಈ ಸಂಶೋಧನೆ ವಿಷಯದಲ್ಲಿ ಡಾಕ್ಟರ್ ತಿಪ್ಪೇಶ್ ಅವರು ಇರ್ಬೋದು, KVKಯ ಡಾಕ್ಟರ್ ಹನುಮಂತ ಸ್ವಾಮಿಯವರು ಇರ್ಬೋದು, ಇವರೆಲ್ಲರ ಸಹಕಾರನ ನಾನು ಇಲ್ಲಿ ನೆನೆಸ್ಕೊಳ್ಳಿಕ್ಕೆ ಸಂತೋಷ ಆಗ್ತಾಯಿದೆ. ಈ noni ಎಷ್ಟು ವಿಶೇಷವಾಗಿದೆ ಅಂತ ಹೇಳಿದ್ರೆ, ಯಾವುದಾದ್ರೂ ಸಾಂಕ್ರಾಮಿಕ ರೋಗ, ಯುದ್ಧ ಈ ರೀತಿ ಆದಾಗ ಊರು ಬಿಟ್ಟು ಹೋಗೋ ಸ್ಥಿತಿ ಬಂದರೆ ಈ ಪೂಜೆ ಮಾಡುವ ದೇವರು ಪವಿತ್ರವಾದ ಗ್ರಂಥದ ಜೊತೆಗೆ noni ಬೀಜ ಅಥವಾ ಗಿಡ ತಗೊಂಡು ಹೋಗ್ತಿದ್ರಂತೆ, ನಮ್ಮ ಮುಂದಿನ ತಲೆಮಾರಿಗೆ ಇದನ್ನು ಉಳಿಸಬೇಕು, ನೆನೆಸಬೇಕು ಅನ್ನೋ ದೃಷ್ಟಿಯಲ್ಲಿ. ಹಾಗೆ ತಮಿಳುನಾಡಲ್ಲಿ ಹೋಮ ಹವನಕ್ಕೆ ಇದರ ಹಣ್ಣನ್ನು ಬಳಸಿರುವಂಥ ಉಲ್ಲೇಖಗಳಿದೆ. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಸರ್ವೈವಲ್ ಫುಡ್ ಅಂತ 10 ಫುಡ್ಡನ್ನು ಹೇಳಿದರು, ಅದರಲ್ಲಿ noni ಕೂಡ ಒಂದು. ಇದನ್ನು ತಿಂದು ಎಲ್ಲೇ ಆದರೂ ಕೂಡ ಜೀವ ಉಳಿಸ್ಕೊಳ್ಬೋದು ಅಂತೇಳಿ. noni ಬಗ್ಗೆ ಮಾತಾಡ್ತಾ ಹೋದರೆ 24 ಗಂಟೆ ಸಾಕಾಗೋದಿಲ್ಲ, ಅಷ್ಟೊಂದು ರಿಸರ್ಚ್ ಪೇಪರ್ಗಳಿದೆ. ನಮ್ಮ ಗ್ರಾಹಕ ಮಿತ್ರರ ಅಭಿಪ್ರಾಯ ಕೂಡ ಬಹಳ ಚೆನ್ನಾಗಿದೆ. ನಾವು ಈ ದಾರಿಗೆ ಅಂದರೆ noni ಪ್ರಾಡಕ್ಟ್ಗಳನ್ನು ತಯಾರು ಮಾಡಲಿಕ್ಕೆ ಕಾಲಿಟ್ಟ ಮೇಲೆ ಒಂದು ದೈವಾನುಗ್ರಹ ಅಂತ ತಿಳ್ಕೊಂಡಿದ್ದೆ ನಾನು. ಯಾಕೆಂದರೆ ಮೊದಲನೇದಾಗಿ ನಾವು ಪ್ರಾರಂಭ ಮಾಡಿದ್ದು general tonic Amrit noni power plus ಅಂತ. ಇದರಿಂದ ಗ್ರಾಹಕರ ಅಭಿಪ್ರಾಯ ಏನಂತ ಹೇಳಿದ್ರೆ, ಮೊದಲನೇ ತಿಂಗಳಲ್ಲೇ ಹಸಿವೆ, ನಿದ್ದೆ, ಮೋಷನ್ನು, ಒಂದು ಎನರ್ಜಿ ಲೆವೆಲ್ ಜಾಸ್ತಿ ಇರುವಂಥದ್ದು, ಉತ್ಸಾಹ ಜಾಸ್ತಿ ಇರುವಂಥದ್ದು ಕಂಡುಬರುತ್ತೆ ಅಂತೇಳಿ. ಆಮೇಲೆ ಈ ಲೈನಲ್ಲಿ ಕೆಲಸ ಮಾಡ್ತಾ ಇರುವಾಗ ಸಾಕಷ್ಟು ಜನ ಅನುಭವಿ ಈ ತಜ್ಞರು, ರಿಟೈರ್ಡ್ ಸೈಂಟಿಸ್ಟು, ಪ್ರೊಫೆಸರು, ಈ ಥರ ಅವರ ಒಂದು ಸಹಕಾರದೊಟ್ಟಿಗೆ ಮಾರ್ಗದರ್ಶನದಲ್ಲಿ ಅಮೃತ್ noni D+ ಅಂತ ತಯಾರು ಮಾಡಿದ್ವಿ. ಇದು ಮಧುಮೇಹ ನಿವಾರಣೆಗೆ ಅಂತ ಇರುವಂಥ ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರುವಂಥದ್ದು. ಇದರ ಅಭಿಪ್ರಾಯ ಏನಂತ ಹೇಳಿದರೆ, ಯಾವುದೇ ರೀತಿಯ ಮಧುಮೇಹ ನಿವಾರಣೆಗೆ ಇದು ತುಂಬ ಸಹಕಾರಿಯಾಗಿದೆ. ಈಗ ಇದರಲ್ಲಿ ಹ್ಯೂಮನ್ ಟ್ರಯಲ್ ಕೂಡ ಮಾಡಿದ್ದೀವಿ ನಾವು. ಅಂದರೆ ನಾವು ಒಂದು ಲ್ಯಾಬ್ ಜೊತೆಗೆ 30 ಜನ ಪೇಷಂಟ್ ಮೇಲೆ 6 ಜನ ಡಾಕ್ಟರ್ಸು 6 ತಿಂಗಳು ನಿರಂತರ ಸಂಶೋಧನೆಯನ್ನು ಮಾಡಿ ಅದರ ತೀರ್ಪು ಬಂದಿದೆ. ಬಹಳ ಅದ್ಭುತವಾಗಿ ಬಂದಿದೆ. ಅದ್ಭುತವಾದ ಪ್ರಾಡಕ್ಟ್ ಅನ್ನೋ ಸರ್ಟಿಫಿಕೇಟ್ ನಮಗೆ ಕೇಂದ್ರ ಸರ್ಕಾರದಿಂದ CTRI approval ಆಗಿರೋಂಥ ಸಂಸ್ಥೆಯಿಂದ ಸಿಕ್ಕಿರೋಂಥದ್ದು ನಮ್ಮ ಸಂಸ್ಥೆಗೆ ಸಿಕ್ಕಿರೋಂಥ ಮತ್ತೊಂದು ಗರಿ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಅಮೃತ್ noni ಆರ್ಥೋ ಪ್ಲಸ್ ಇವತ್ತು ಯಾರಿಗೆ ನೋವಿದೆ ಅವರೆಲ್ಲರೂ ಕೂಡ ಬಳಸ್ತಾ ಇದ್ದಾರೆ. ಇವತ್ತು ಲಕ್ಷಾಂತರ ಜನರ ನೋವು ನಿವಾರಣೆಗೆ ನಮ್ಮ ಈ ಅಮೃತ್ noni ಆರ್ಥೋ ಪ್ಲಸ್ ಅನ್ನೋದು ಕಾರಣ ಆಗಿರುವಂಥದ್ದು. ಹಾಗೆ ಅಮೃತ್ noni ಗ್ಯಾಸ್ಟ್ರಿನ್, ಇದು ನೀವು ಮಾಧ್ಯಮದ ಮೂಲಕ ನೋಡ್ತಾ ಇದ್ದೀರಿ. ಗ್ಯಾಸ್ಟ್ರಿಕ್ ಆ ಸಂದರ್ಭದಲ್ಲಿ ಗುಣ ಆಗೋದಲ್ಲದೆ ಸಂಪೂರ್ಣವಾಗಿ ಅಂದರೆ ಆ ಕಾಯಿಲೆಯಿಂದನೇ ಹೊರಗೆ ಬರಲಿಕ್ಕೆ ನಮ್ಮ ಈ noni ಜೊತೆಗೆ ಮಾಡಿರುವ ಗಿಡಮೂಲಿಕೆಗಳ ಮಿಶ್ರಣ ಅಮೃತ್ noni ಗ್ಯಾಸ್ಟ್ರಿನ್ ಕೆಲಸ ಮಾಡ್ತಾ ಇದೆ. ಹಾಗೆ ಇವತ್ತಿನ ಜನ್ರೇಷನಲ್ಲಿ ಈ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಅಥವಾ ಬೇರೆ ಬೇರೆ ಕಾರಣದಿಂದ ಈ ಹೆಣ್ಣು ಮಕ್ಕಳ ಋತುಸ್ರಾವದ ಸಮಸ್ಯೆ ಬಹಳಷ್ಟಿದೆ. ಇದು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಸಿಕ್ಕಂಥ ವಿಶೇಷವಾದ ಗಿಡಮೂಲಿಕೆಗಳ ಮಿಶ್ರಣ noni ಜೊತೆಗೆ ಮಾಡಿರೋದ್ರಿಂದ ಅಮೃತ್ noni ಸ್ತ್ರೀ ಸಂಜೀವಿನಿ ಅಂತಲೇ ಇವತ್ತು ಮಾರ್ಕೆಟಲ್ಲಿ ಒಳ್ಳೆ ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೆ ಅಮೃತ್ noni ನೋವು ನಿವಾರಣೆ ಮಾಡೋಂಥ ನೋವಿನ ಎಣ್ಣೆ, ಇದು ಎಲ್ಲಿ ನೋವಿರುತ್ತೆ ಅಲ್ಲಿಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡ್ಕೊಳ್ಬೋದು, ನೋವು ನಿವಾರಣೆಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಅಮೃತ್ noni calf clear, dry ಅಥವಾ ವೆಟ್ ಯಾವುದೇ ರೀತಿಯ ಕಾಫ್ ಇರಲಿ ಅದರ ಸಂಪೂರ್ಣ ನಿವಾರಣೆಗೆ ನಮ್ಮ ಅಮೃತ್ noni calf clear ಕೆಲಸ ಮಾಡುತ್ತೆ. ಹೀಗೆ ಹೊಸ ಹೊಸ ಉತ್ಪನ್ನಗಳು ಕೂಡ ಇವತ್ತು ಪೈಪ್ಲೈನಲ್ಲಿದೆ, ಬೇರೆ ಬೇರೆ ಸಂಶೋಧನೆ ಆಗ್ತಾ ಇದೆ. ನಮ್ಮ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಟೀಮ್ ಏನಿದೆ ಅವರ ಆ ತಂಡದವರು ಇದನ್ನು ಸುಮಾರು ಒಂದು ಪ್ರಾಡಕ್ಟ್ ತರಬೇಕಾದ್ರೆ 1.5-2 ವರ್ಷ ನಿರಂತರ ಪ್ರಯತ್ನ ಮಾಡ್ತಾರೆ. ಅದನ್ನು ಅವರು ಮಾಡಿಕೊಟ್ಟ ಮೇಲೆ ನಮ್ಮ ಸಂಸ್ಥೆಯಲ್ಲಿ ಇದು ತಯಾರಾಗಿ ಗ್ರಾಹಕರಿಗೆ ತಲುಪುವಂಥ ವ್ಯವಸ್ಥೆ ಮಾಡ್ತೇವೆ. ಗ್ರಾಹಕರ ಸಂತೃಪ್ತಿಗೆ ನಮ್ಮೆಲ್ಲ ಪ್ರಾಡಕ್ಟನ್ನು ಕಾರಣ ಆಗಿದೆ ಅಂತ ಹೇಳಲಿಕ್ಕೆ ನಂಗೆ ಭಾಳ ಹೆಮ್ಮೆ ಆಗ್ತಾ ಇದೆ. ಬಹುಶಃ ಇದು ಯಾವುದೇ ಒಂದು ವ್ಯಾಪಾರ ದೃಷ್ಟಿ ಇಟ್ಟುಕೊಳ್ಳದೆ ರೈತನಾಗಿ ಬೆಳೆ ಮತ್ತು ಒಂದು ಅಂತಿಮ ಉತ್ಪನ್ನ ಇದಕ್ಕೆ ಮಾತ್ರ ಗಮನ ಕೊಟ್ಟಿರೋದ್ರಿಂದ ಕ್ವಾಲಿಟಿಯಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ, ಅಂದರೆ ಒಣ ಹಣ್ಣು ಒಣ ಪುಡಿ ಎಲ್ಲ ಬಳಸುವಂಥದ್ದು ಸಾಕಷ್ಟು ಇವತ್ತು ಮಾರ್ಕೆಟಲ್ಲಿ ನೋಡ್ತಾ ಇದ್ದೀರಾ. ಆದರೆ ನಾವು ಫ್ರೆಶ್ ಹಣ್ಣನ್ನು ಬಳಸ್ತಾ ಇರೋದ್ರಿಂದ ನಮ್ಮೆಲ್ಲ ಉತ್ಪನ್ನಗಳಲ್ಲೂ ಈ ಮಟ್ಟದ ಒಂದು ಪ್ರಶಂಸೆಗೆ ಒಳಗಾಗಿದೆ ಅಂತ ಹೇಳಲಿಕ್ಕೆ ನಂಗೆ ಭಾಳ ಸಂತೋಷ ಆಗ್ತಾ ಇದೆ.